ಜಡ್ಜಸ್ ಚಾಪ್ಟರ್ ಸಿಕ್ಸ್ಟೀನ್ ಅಲ್ಲೂ ಒಂದು ಘಟನೆ ನಡೆಯುತ್ತೆ. ಟ್ವೆಂಟಿ ಏಟ್ ಬಲದ ಆತ್ಮ ಸ್ಪಿರಿಟ್ ಇಂದ ಅವನ ಪ್ರಾಣಕ್ಕೆ ಒಂದಾಗಿತ್ತು. ಯಾವಾಗ್ಲೂ ಒಂದಾಗಿರೋ ತನಕ ಅವನು ಬಲಿಷ್ಠನಾಗಿದ್ದ. ಯಾವಾಗ ಯಾಮಾರ್ಸಿದ್ರು, when the thought change, spirit of strength left. ಅರ್ಥ ಮಾಡ್ಕೊಳ್ಳಿ, ದೇವ್ರು ಏನೇ ಕೊಟ್ರೆ ಏನಾಗಿದೆ? ವಾಕ್ಯ ವಾಕ್ಯ ಆತ್ಮವಾಗಿದೆ. ಈಗ ಬಲ ಹೋಯ್ತು ಅಂತ ಹೇಳಿದ್ರೆ ಏನು ಹೋಯ್ತು? ಬಲದ ಆತ್ಮ ಹೋಯ್ತು. ಇದರಲ್ಲಿ ಏನು ವಿಷಯ, ಏನ್ ಸತ್ಯ ಅಂತ ಹೇಳಿದ್ರೆ, the moment the spirit of strength left him, ಅದು ದೇವರ ಬಳಿಯಲ್ಲಿ ವಾಪಸ್ ಹೋಗ್ಲಿಲ್ಲ. ಅವನಿಗೆ ಗೊತ್ತು ಆ ಬಲದ ಆತ್ಮದ ಮನೆ ಇದೆ ಅಂತ. ಆದ್ರಿಂದ ಆ ಬಲದ ಆತ್ಮ ಅಲ್ಲೇ ತಿರುಗಾಡ್ತಾ ಇಲ್ಲ, ಇದು ನನ್ ಮನೆ, ನಾನು ಒಳಗಡೆ ಹೋಗ್ಲೇಬೇಕು, ನಾನು ಒಳಗಡೆ ಹೋಗ್ಲೇಬೇಕು ಅಂತ. ಅದು ಆ ರೀತಿ ಆ ಬಲದ ಆತ್ಮ ಅಲ್ಲೇ ಇದೆ. ಯಾವಾಗ ಈಗ ದೇವರ ಯೋಚನೆ, ಸೈತಾನ ಯೋಚನೆಯನ್ನು ಬದಲಾಯಿಸಿ ಈಗ ದೇವರ ಯೋಚನೆ ಬರ್ತಾ ಇದೆ ಅವನಿಗೆ. ಏನಂತ? ಒಂದು ಸಾರಿ ನನ್ನನ್ನು ಬಲಪಡಿಸು, ಬಲಪಡಿಸು ಅಂತ ಕೂಗುವಾಗಲೇ ಅದರ ಅರ್ಥ ಏನಾಯ್ತು? His mind, his thought has become one with God.